ನಮಸ್ಕಾರ ಸ್ನೇಹಿತರೆ, ಇವತ್ತು ಘಾಟಿ ಜಾತ್ರೆ ಎರಡನೇ ದಿವಸ. ನಮ್ಮ ತಾತ ಹಿರೀಕರು ಒಬ್ರು ಇದ್ದಾರೆ, ಅವ್ರ ಹತ್ರ ಮಾತಾಡ್ಸೋಣ.
ಹ್ಞೂ
ಮತ್ತೆ ಅವರು ಎಷ್ಟು ಜೊತೆ ಹೋರಿಗಳು ಕಟ್ಟಿದ್ದಾರೆ, ಎಷ್ಟು ವಯಸ್ಸಿಂದ ಕಟ್ತಾ ಇದ್ದಾರೆ, ಮತ್ತೆ ಯಾವ ಥರ ಹೋರಿಗಳು ನೋಡಿದ್ದಾರೆ, ಎಷ್ಟು ಜಾತ್ರೆಗಳು ನೋಡಿದ್ದಾರೆ, ಮತ್ತೆ ಇದೇ ಥರ ವಯ ತಾತನ ವಯಸ್ಸು ನೋಡಿದ್ರೆ ನನಗಂತ ನೋಡ್ರಿ ಎಂಬತ್ತೈದು ವರ್ಷ ವಯಸ್ಸಾಗದೆ ಇವಾಗಲೂ ವಯಸ್ಸು ಹುಡುಗರು ನಡೆಯಲ್ಲ, ಹಂಗೆ ನಡೀತಾರೆ.
ಎಂಬತ್ತೈದು ವರ್ಷ. ಹಾಂ ಹ್ಞೂ
ಹಾಂ, ಹೆಂಗಿರ್ಬೇಕು? ತಾತನ ಹೆಸರು ಕೇಳ್ಬಿಡೋಣ. ತಾತ, ನಿಮ್ಮ ಹೆಸರು?
ನಾರಾಯಣಪ್ಪ.
ಯಾವೂರು ತಾತ ನಿಮ್ಮದು?
ತುರುವನಹಳ್ಳಿ.
ಎಷ್ಟು ಜೊತೆ ಹೋರಿ ಕಟ್ಟಿದ್ದೀರಾ ತಾತ?
ನಾಲ್ಕು ಜೊತೆ.
ಏನು ತಾತ, ಈ ಘಾಟಿ ಜಾತ್ರೆಗ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಹಾಂ, ನಾವು ಈ ಜಾತ್ರೆ ಕನಕಪುರ, ಮದ್ದೂರು, ಮಂಡ್ಯ, ಅರ್ಥ ಆಯ್ತಾ, ತಲಕಾಡ, ಇಲ್ಲೆಲ್ಲ ಹೋಗಿ ದನ ತತ್ತೀವಿ ನಾವು.
ಹಾಂ ಹಾಂ ಹ್ಞೂ ಹ್ಞೂ ಸಾಕಕ್ಕ ಸಾಕಕ್ಕೆ ತ
ಸಾಕಾಕ ಸಾಕಾಕ ಒಳ್ಳೆ ಸೂಟಾದ ದನ ತರೋದು ನಾವು.
ಹಾಂ ಹಾಂ ಹಾಂ
ಅರ್ಥ ಆಯ್ತಾ? ಸೂಟಾದ ದನನೇ ಕಟ್ಟೋದು ನಾವು.
ಒಳ್ಳೆ hallikar ಹೋರಿಗಳು ಕಟ್ಟಿದ್ದೀರಾ.
hallikar ಓರಿನೇ ನಾವು ಕಟ್ಟೋದು.
ಅದ್ಯಾಕೆ ಬೇರೆ ಹೋರಿಗಳು ಬೇಡ, ಕಿಲಾರಿ ಅಂತವು?
ಸಿಕ್ಕಾಪಟ್ಟೆ ದನ, ಒಳ್ಳೆ ದನ ನಾವು ಸೂಟಾದು hallikar ದನನೇ ತರೋದು.
ಹಾಂ ಹಾಂ ಮತ್ತೆ ಈ ಸರಿ ಎಷ್ಟು ಜೊತೆ ಕಟ್ಟಿದ್ದೀನಿ? ನಾಲ್ಕು ಜೊತೆ ಕಟ್ಟಿದ್ದೀನಿ ಅಂದ್ರೆ ನಿಮ್ಮ ವಯಸ್ಸು ಆದಷ್ಟು ನಮ್ಗೆ ವಯಸ್ಸಾಗಿಲ್ಲ ಇನ್ನು.
ನಾಲ್ಕು ಜೊತೆ.
ನೀವು ನೀರು ಕುಡ್ದಷ್ಟು
ಎಂಬತ್ತೈದು ವರ್ಷ ಸರ್.
ಆಯ್ತಾ?
ಹಾಂ,
ಇವಾಗಲೂ ಹಿಂಗೆ ನಡೀತೀರ ಅಂದ್ರೆ ತುಂಬ ಖುಷಿ ಆಗುತ್ತೆ.
ಹೌದು.
ಬನ್ನಿ, ನಿಮ್ಮ ದನಗಳು ತೋರ್ಸೋಣ ಹಾಗೆ.
ಈಗ
ಅವೇನಾ?
ಹ್ಞೂ ಬಾ.
ಬನ್ನಿ ಹಾಗೆ ನೋಡ್ಸೋಣ ಬನ್ನಿ.
ಅಲ್ಲಿ ಮಾಡಿಲ್ಲ,
ತಾತ, ಎಷ್ಟೆಷ್ಟೆಲ್ಲ ಆಗವ ತಾತ ಇವ?
ಅಲ್ಲಿಲ್ಲ.
ಅಲ್ಲಿ ಇಲ್ವಾ?
ಹ್ಞೂ,
ಎಷ್ಟು ಹೇಳ್ತೀಯ ತಾತ ರೇಟು?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು.
ಹ್ಞೂ,
ಹಾಂ, ಮತ್ತೆ ಹಾಗೆ ಇನ್ನೂ ತೋರಿಸ್ರಿ ನಿಮ್ಮ ಹಿಂಗೆ ಈ ಕಡೆನಾ?
ಹಂಗೇನೆ. ಹ್ಞೂ,
ಹಾಂ ಬನ್ನಿರಿ. ಇವೆಷ್ಟೆಲ್ಲ ಆಗವ ತಾತ?
ಅಲ್ಲಿಲ್ಲ.
ಇವು ಅಲ್ಲಿಲ್ವಾ?
ಹಾಂ,
ಹಾಂ ಹಾಂ ಇದೇನು ಒಂಟಿ ವರಿ ಇದೆಯಾ ಏನಾದರೂ ಸೆಂಟ್ರಲ್ಲಿ? ಅದು ಒಂಟಿ ಅದು ಒಂಟಿ ವರಿ ಏನದು?
ಯಾವುದು? ಅದು ಒಂಟೂವರೆ ಬಿಡಿ ಸರ್.
ಹಾಂ, ಇದು ಈ ಜೊತೆ ಎಷ್ಟು ಹೇಳ್ತೀರಾ?
ಇವು ಜೊತೆ ಇವು ಒಂದು ಇಪ್ಪತ್ತೈದು.
ಹಾಲು ಇನ್ನೂ ಅಲ್ಲಿ ಹಾಕಿಲ್ವಾ? ಅಲ್ಲಿ ಇನ್ನೂ ಅಲ್ಲಿ ಹಾಕಿಲ್ಲ.
ಅಲ್ಲ.
ಪರವಾಗಿಲ್ಲ, ಚೆನ್ನಾಗಿ ಸಾಕಿದ್ದೀರ ತಾವು.
ಹಾಂ, ಇವು
ಹಾಂ,
ಒಂದು ಅರವತ್ತೈದು.
ಒಂದು ಅರವತ್ತೈದು. ನಿಂಬೆಹಣ್ಣೆಲ್ಲ ಕುಚ್ಚಿ ಜೋರಾಗಿ ಇದು ಮಾಡಿ ರೆಡಿ ಮಾಡಿದ್ದೀರಾ?
ಹಾಂ, ಎಬ್ಬರ್ಸಿ ನೋಡು.
ಹಾಂ ತಾತ, ನಿಮ್ಮ ಹೆಸ್ರೇನಂದ್ರೆ?
ನಾರಾಯಣಪ್ಪ.
ನಾರಾಯಣಪ್ಪನವ್ರೆ, ತುಂಬ ಖುಷಿ ಆಗುತ್ತೆ.
ಹಾಂ, ಹೌದು ಹೌದು.
ನಾರಾಯಣಪ್ಪ ತಾತ ಅಂತಾನೆ ಕರಿತೀನಿ. ಹಾಂ, ನಿಮ್ಮ ಟೋಪಿ ಒಂದು ಸ್ವಲ್ಪ ಕೊಡ್ತೀರಾ? ಬೆಚ್ಚಗಾಗುತ್ತೆ. ಬೇಡ ಬ ಬೇಡ ಬನ್ನಿ ತಾತ, ಬನ್ನಿ ಬನ್ನಿ, ಹಾಗೆ ತೋರ್ಸ್ ಬನ್ನಿ.
ತೆಗ್ದಾಕಿ
ಹಾಂ ತಾತ, ಈ ಘಾಟಿ ಜಾತ್ರೆ ಏನು ಎಷ್ಟು ವರ್ಷದಿಂದ ಬರ್ತಾ ಇದೀನಿ ಅಂದ್ರೆ?
ಆಯ್ತಾ? ನಾವು ಇಪ್ಪತ್ತು ವರ್ಷ ಹುಡುಗನಾಗಿನಿಂದ ಇಲ್ಲಿಗೆ ಬರೋದು.
ಮತ್ತೆ ಈ ಜಾತ್ರೆಗಳಿಗೂ ಹಿಂದಿನ ಜಾತ್ರೆಗಳಿಗೂ ಹೇಗೆ ಅನ್ಸುತ್ತೆ ನಿಮ್ಗೆ?
ಹಾಂ, ಇದು ನಮ್ಮ ಜಾತ್ರೆ ಒಳ್ಳೆ ಜಾತ್ರೆ,
ಅದೇ ಹಾಗೆ?
ಒಳ್ಳೆ ದನ ಸೇರ್ತವೆ, ಸೂಟಾದ ದನ.
ಹಾ ಹಾ ಆಮೇಲೆ ಇಲ್ಲಿ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆಯಾ?
ಹಾಂ ಹಾಂ, ಚೆನ್ನಾಗಿ.
ಹಾ, ಎಲ್ಲ ಊಟ ತಿಂಡಿ ಎಲ್ಲ ಎಲ್ಲ ಕೊಡ್ತಾರಾ?
ಓಹೋ, ಎಲ್ಲ ಫ್ರೀ ನಮ್ಮ ಪಂಚಾಯತಿನಿಂದ.
ಹಾ ತಾತ ಇವು ತಾತ ಇದು?
ಇಲ್ಲೇ ಇಲ್ಲೇ.
ಹಾ, ಇದು ಇಲ್ಲಿಂದ ಇತ್ತು ಲಾಸ್ಟಾ?
ಹಾಂ, ಲಾಸ್ಟ್. ಏಯ್
ಎಷ್ಟೆಲ್ಲ ಆಗುತ್ತೆ ತಾತ ಇವ?
ನಾಲ್ಕಲ್ಲು.
ನಾಲ್ಕಲ್ಲು. ಏನು ಹೇಳ್ತೀರಾ ರೇಟು?
ಅವು ಒಂದು ಎಂಬತ್ತು.
ಒಂದು ಎಂಬತ್ತು.
ಹ್ಞೂ
ತಾತ ಖುಷಿ ಆಗುತ್ತೆ ನೀವು ಹೋರಿ ಸಾಕಿರೋದು ಈ ವಯಸ್ಸಿಗೂ. ಈ ಹುಡುಗನ ಥರ ಓಡಾಡಿ ಹೋರಿಗಳು ಸಾಕ್ತೀರ ಅಂದ್ರೆ ತುಂಬ ಖುಷಿ ಆಗುತ್ತೆ ನಮಗಂತೂ.
ಹಾಂ ಹಾಂ ಆಯ್ತು.
ಜಾಸ್ತಿ ಇಷ್ಟನೂ ಆಗುತ್ತೆ ಈ ಹೋರಿಗಳಂದ್ರೆ ನಮ್ಗೆ ಜಾಸ್ತಿ ಇಷ್ಟ. ನಾವೇನು ಮಾಡೋಣ?
ಹೌದಾ?
ಹಾಂ, ನಾವು ಕಟ್ಕೊಬೇಕಲ್ವೇ?
ನೀವು ಕಟ್ಕೋಬೇಕು.
ಒಂದು ಜೊತೆ ಕೊಟ್ಬಿಡ್ರಿ,
ಯಾವುದು ಯಾವ ಹಿಡ್ಕೊಂಡು ಹೋಗ್ತೀವಿ ಹೋಗು.
ಬರ್ತೀನಿ ರೀ.
ಹಾಂ ಹಾಂ ಹಾಂ
ಇವಾಗ ಒಂದು ಸ್ವಲ್ಪ ತೊಂದರೆ, ಇವಾಗ ಬೇಡ, ಮುಂದಿನ ದಿನ ನಾನು ಒಂದು ಜೊತೆ ನಿಮ್ಮ ಜೊತೆನೇ ಎತ್ಕೊಂಬಂದು ಕಟ್ತೀನಿ.
ಎಲ್ಲಿ ಇಲ್ಲೇನಾ?
ಹಾಂ, ಇಲ್ಲೇ ನಾನು ನೆಕ್ಸ್ಟ್ ಜಾತ್ರೆಗೆ ಬಂದೇ ಬರ್ತೀನಿ.
ಯಾವತ್ತು ಬರ್ತೀಯ? ಬಾ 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 ಹೋಗು, ಬಾ ಹೋಗು.
ಹ್ಞೂ, ತುಂಬ ಖುಷಿ ಆಗುತ್ತೆ ತಾತ.
ಹಾಂ ಹಾಂ
ತಾತ ಇನ್ನೊಂದು ತಾತ, ಇವರೆಲ್ಲ ಹುಡುಗರು?
ಏ ನಮ್ಮ ಹಳ್ಳೇನು.
ಹಾಂ ಹಾಂ, ಎಲ್ಲ ನಿಮ್ಮ ಹಳ್ಳಿಯವರೇನಾ?
ಹಾಂ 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 ಹಾಂ
ಎಲ್ಲ ತಿರುನಹಳ್ಳಿಯವರೇನಾ? ಹಾಂ, ತಿರುನಹಳ್ಳಿ. ಹ್ಞೂ, ತುಂಬ ಖುಷಿ ಆಗುತ್ತೆ ನೋಡ್ರಿ.
ಹಾಂ
ತಾತ ಕಟ್ಟಿದ್ದಾರೆ ಹೋರಿಗಳು, ತಾತ ಕಟ್ಟಿರೋ ಹೋರಿಗಳು ನೋಡ್ರಿ.
ಇವು ಎಬ್ಬರ್ಸು. ಇನ್ನ ಒಂದು.
ಇದ್ಯಾವುದೋ ಹಾಯಕ್ಕೆ ಬರ್ತದೆ ಗುರು, ನೋಡ್ ಗುರು, ನೋಡ್ ನೋಡ್ ನೋಡು, ಅದೇನೋ ಕೊಂಬು ಅಲ್ಲಾಡ್ಸೋದು ನಂಗೆ ಭಯ ಆಗುತ್ತೆ ಅದಕ್ಕೆ.
ಹಾಂ ಇಲ್ಲ ಇಲ್ಲ. ಏಯ್ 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 ಇರು, ಊಟ ಮಾಡು.
ಹಾಂ, ಇರ್ಲಿ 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 ಇರ್ಲಿ, ಪರವಾಗಿಲ್ಲ, ಎಬ್ರಿಸ್ಬೇಡ ಬಿಡು, ಇರ್ಲಿ ಬಿಡು ತಾತ.
ಹಾಂ ಯಾಕಂದ್ರೆ ಓರಿ.
ನೋಡ್ರಿ ಯಾವ ಥರ ಇರ್ತಾವ ಅಂತ ನೀವ್ ಹೇಳ್ರಿ. ಹಾಂ ತಾತ, ಇನ್ನೊಂದ್ ಸ್ವಲ್ಪ ಈ ಕಡೆ ಬನ್ನಿ, ಹಂಗೆ ಇನ್ನೊಂದ್ ಸ್ವಲ್ಪ ಈ ಕಡೆ ಬನ್ನಿ, ಹತ್ರಕ್ಕೆ ಬನ್ನಿ.
ಹಾಂ
ನೋಡ್ರಿ, ತಾತನಿಗೂ ಬಿಡಲ್ಲ ಅದನ್ನು. ಆಯ್ತು ತಾತ, ತುಂಬಾ ಸಂತೋಷ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ ನಿಮ್ಮನ್ನ ಭೇಟಿಯಾಗಿ.
ಹಾಂ ಹಾಂ ಹಾಂ
ನಿಮ್ಮ ವಯಸ್ಸಲ್ಲಿ ನಾವು ಬದುಕಿರ್ತೀವಿ ಇಲ್ವಾ ಗೊತ್ತಿಲ್ಲ. ಈ ಘಾಟಿ ಈ ಘಾಟಿ ಜಾತ್ರೆ ತುಂಬಾ ವಿಶೇಷವಾದದ್ದು, ಹಳೆಯದು.
ಎಂಬತ್ತೈದು ವರ್ಷ. ನಾವು ಮಂಡ್ಯ, ಮದ್ದೂರು, hallikar ಊರಿನೇ ತರೋದು.
ತುಂಬಾ ಖುಷಿ ಆಗುತ್ತೆ ತಾತ, ತುಂಬಾ ಧನ್ಯವಾದಗಳು, ನಂಗೆ ಒಳ್ಳೆ ಮಾಹಿತಿ ಕೊಟ್ರೆ.
ಹಾಂ ಆಯ್ತು ಆಯ್ತು.
ಹಾ, ತುಂಬಾ ಸಂತೋಷ ಆಗುತ್ತೆ.
ಹಾಂ
ನೋಡಿ ಸ್ನೇಹಿತರೆ, ಹೀಗಿರುತ್ತೆ ತಾತ.
ಎಲ್ಲರಿಗೂ ಕಳ್ಸು ಇವು ಚಾನಲ್ಗ.
ತಾತ ನೋಡ್ರಿ ನೋಡ್ರಿ ತಾತ ನೋಡ್ರಿ ಹೆಂಗ್ ಹೇಳ್ತಾರೆ.
ಹಾಂ
ಹಾ, ಇದು ಗತ್ತಂದ್ರೆ ಅಲ್ವಾ, ರೈತರ ಗತ್ತು, ರೈತರಿಗೆ ಗೊತ್ತು.
ಹಾಂ ಹೌದು, ರೈತರ ಸಂಘ ಅಧ್ಯಕ್ಷರು ನಾವು.
ಹೌದಾ ತಾತ?
ಹಾಂ
ಇಷ್ಟೊತ್ತವರೆಗೂ ಬಿಚ್ಚಲಿಲ್ಲ ಬಾಯಿ, ಇವಾಗ ಬಿಚ್ಬಿಟ್ರಲ್ಲ ತಾತ. ಹಾ, ರೈತ ಸಂಘದ ಅಧ್ಯಕ್ಷರಾಗಿ ಐದು ಜೊತೆ ವರಿ ಕಟ್ಟಿದ್ದೀರಾ, ತುಂಬಾ ಖುಷಿ ಆಗುತ್ತೆ.
ಹಾಂ ಹಾಂ ಹ್ಞೂ ಆಯ್ತು
ತುಂಬಾ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಈ ಬಸವಣ್ಣ ಕಾಪಾಡಲಿ ಎಲ್ರಿಗೂ.
ಆಯ್ತು.
ನಾವು ಒಂದ್ ಜೊತೆ ಕಟ್ಟೋಣ ಅಂತ ನಮಗೂ ಮನಸ್ಸು ಬಂದ್ಬಿಟ್ಟೈತೆ.
ಯಾವತ್ತು ಕಟ್ತೀಯ?
ನೆಕ್ಸ್ಟ್ ಇಯರ್
ಸುಮ್ಮನೆ ನೀನು ಇದು ಮಾಡೋದು ಬೇಡ, ನೀನು ಒಂದ್ ಜೊತೆ ಕಟ್ಲೇಬೇಕು.
ಇಲ್ಲ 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 ತಾತ, ನಾನು ಕಟ್ಟೆ ಕಟ್ತೀನಿ.
ಕಟ್ತೀಯ?
ಹೌದು,
ಹಾಂ, ಜಾಗನೂ ಕೊಡ್ತೀವಿ ಬಾ ಇಲ್ಲಿ.
ತುಂಬಾ ಸಂತೋಷ ತಾತ, ತುಂಬಾ ಧನ್ಯವಾದಗಳು.
ಸಂತೋಷ. ಆಯ್ತು.